ಕರ್ನಾಟಕದ ರಾಜ್ಯಪಾಲರಾದ ತಾವರ್ ಚಂದ್ ಗೆಲೋಟ್ ಡಿಸೆಂಬರ್ ಮೂರರಂದು ಗೋಕರ್ಣಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಕೃಷ್ಣಮೂರ್ತಿ ಭೇಟಿ ನೀಡಿ ವಸತಿ ವ್ಯವಸ್ಥೆ ಬಗ್ಗೆ ಪರಿಶೀಲಿಸಿದರು ರಾಜ್ಯಪಾಲರು ಗೋಕರ್ಣದ ಪ್ರವಾಸಿ ಮಂದಿರದಲ್ಲಿ ಕೆಲಕಾಲ ತಂಗಲಿದ್ದು ಇದಕ್ಕಾಗಿ ಇಲ್ಲಿನ ಸಿದ್ಧತೆ ಕುರಿತು ಸ್ಥಳೀಯ ಅಧಿಕಾರಿಯೊಂದಿಗೆ ಚರ್ಚಿಸಿದ್ರು ವಾಸ್ತವ್ಯದ ಕೊಠಡಿ ಮತ್ತು ಪ್ರವಾಸಿ ಮಂದಿರದ ಆವಾರದ ಸ್ವಚ್ಛತೆ ರಾಜ್ಯಪಾಲರು ದೇವರ ದರ್ಶನಕ್ಕೆ ತೆರಳುವ ಮಾರ್ಗ ಮತ್ತಿತರ ವಿಷಯದ ಕುರಿತು ಮಾಹಿತಿ ಪಡೆದು ಸಂಬಂಧಿಸಿದ ವ್ಯವಸ್ಥೆ ಕಲ್ಪಿಸಲು ಸೂಚಿಸಿದ್ರು ಪ್ರವಾಸಿ ಮಂದಿರದ ಆವರಣದಲ್ಲಿ ಗಿಡಗಂಟೆ ತೆಗೆಯುವುದು ಸೇರಿದಂತೆ ವಿವಿಧ ಸ್ವಚ್ಛತಾ ಕಾರ್ಯಕ್ಕೆ ಕುಮಟಾ ಪುರಸಭೆಗೆ ತಿಳಿಸುವಂತೆ ಸೂಚಿಸಿದ್ರು ಈ ವೇಳೆ ತಹಶೀಲ್ದಾರ್ ವಿವೇಕ್ ಶೆಣ್ವಿ ಪಿಐ ವಸಂತ್ ಆಚಾರ್ ಲೋಕೋಪಯೋಗಿ ಇಲಾಖೆ ಇಂಜಿನಿಯರ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್ ಕಂದಾಯ ನಿರೀಕ್ಷಕ ಪ್ರಶಾಂತ್ ನಾಯ್ಕ್ ಸ್ಥಳೀಯ ಜಿಲ್ಲಾ ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು ಡ್ರೈ ಡ್ರೈವ್ ಫಾರ್ ಟ್ರಿಗರ್ ಪಾಯಿಂಟ್ಸ್ ಅಂಡ್ ಸ್ಪೋರ್ಟ್ಸ್ ಟ್ರೈನಿಂಗ್ ಸ್ಟ್ರೋಕ್ ನ್ಯೂರೋಡೆವಲಪ್ಮೆಂಟ್ ಲೇಸರ್ ವ್ಯಾಕ್ಸ್ ಸ್ಪೈನಲ್ ಟ್ರ್ಯಾಕ್ಷನ್ transcutaneous electrical nerve stimulation pulse electromagnetic therapy nerve and muscle stimulation neural and joints mobilization postnatal exercise training myofascial release of fascia neurological rehabilitation for paralysis patient with advanced technique cerebral pulse and delayed milestone exercise and rehab for pediatric patient. माइक्रोकरेंट थेरेपी फॉर रेडिएटिंग पेन होम फिजियोथेरपी ट्रीटमेंट कंडीशन सर्विकल एंड लंबर स्पॉन्डिलोसिसनेजमेंट ट्रेपिजिपिस सर्विकोजेनिक हेड एक् वेटिगो कर्पल टनल सिंड्रोम टेनिस एल्बो गो लो बैक पेन आईवीडीपी ओर्थिया Frozen Shoulder, Heel Pain, Stroke and Cerebral, Falsy Rehabilitation, Sports Injury, Ligament Injury Rehabilitation, Strain, Sprain, Soft Tissue, Injury, Post Traumatic Stiffness, belts Falsy, Post COVID Rehabilitation. For Appointment Contact 08382 मोबाइल नंबर 9740809295। सेवन फोर जीरो जीरो नाइन टू नाइन फाइव फॉर विजिट जी एट सुमन लक्ष्मी एनक्लेव नियर नागमंगलार दलिया काजुबाग कारवार